Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಕಡಲೆಕಾಯಿ ಪರಿಷೆಗೆ ಹೋಗ್ತಾ ಇದೀವಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡಕ್ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ ಮರೀದೆ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಕಡಲೆಕಾಯಿ ಪರಿಷೆಗೆ ಹೋಗೋಕ್ಕೆ ನಾವು ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ಬಸ್ಸಲ್ಲಿ ಹೋಗ್ತಾ ನಾನು ನಮ್ಮ ಅಕ್ಕನ ಜೊತೆಗೆ ಹರಟೆ ಹೊಡಿತಾ ಇದ್ದೆ. ಗಾಡೀಲಿ ಹೋದರೆ ಪಾರ್ಕಿಂಗ್ ಮಾಡೋದು ಕಷ್ಟ ಆಗುತ್ತೆ ಅಂದ್ಬಿಟ್ಟು ನಾವು ಬಸ್ಸಲ್ಲಿ ಹೋಗಿದ್ವಿ. ಸೊ ಕಡಲೆಕಾಯಿ ಪರಿಷೆಗೆ ನಾನು ಸಂಡೇ ಹೋಗಿದ್ದು, ತುಂಬಾ ರಶ್ ಇತ್ತು. ನಾನು ಅಂದ್ಕೊಂಡೆ ನೆಕ್ಸ್ಟ್ ಟೈಮ್ ಸಂಡೇ ಅಂತೂ ಹೋಗಲೇಬಾರ್ದು ಅಂತ. ಸೊ ನನಗೆ ಮೊದಲಿಂದನೂ ಶಾಪಿಂಗ್ ಅಂದರೆ ತುಂಬಾ ಇಷ್ಟ. ಅದಕ್ಕೆ ನಾನು ಕಡಲೆಕಾಯಿ ಪರಿಷೆಗೆ ಪ್ರತಿ ವರ್ಷವೂ ಹೋಗ್ತೀನಿ. ಕಡಲೆಕಾಯಿ ಪರಿಷೆಗೆ ಹೋದರೆ ಏನಾರ ತೊಗೊಳ್ಳೇಬೇಕು ಅಂತ ಏನಿಲ್ಲ, ಸುಮ್ಮನೆ ಹೋಗಿ ಏನೇನು ಹಾಕಿದ್ದಾರೆ ಅಂತಲೂ ನೋಡ್ಕೊಂಡು ಬರ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಕಡಲೆಕಾಯಿ ಪರಿಷೆಗೆ ನಾವು ಫಸ್ಟ್ ಹೋದಾಗ ತುಂಬ ಜನ ಏನು ಇರಲಿಲ್ಲ, ಆದರೆ ಆಮೇಲೆ ಆಮೇಲೆ ಜನ ಸೇರಿದ್ರು. ಪ್ರತಿ ವರ್ಷವೂ ನಾನು ಕಡಲೆಕಾಯಿ ಪರಿಷೆ ಬೇಗ ಬರಲಿ ಅಂತ ನಾನು ವೆಯ್ಟ್ ಮಾಡ್ತಾ ಇರ್ತೀನಿ. ನಾನು ಪ್ರತಿ ವರ್ಷವೂ ತುಂಬಾ ಶಾಪಿಂಗ್ ಮಾಡ್ತೀನಿ. ಸೊ ಈ ವರ್ಷ ಏನು ಜಾಸ್ತಿ ಶಾಪಿಂಗ್ ಮಾಡಿಲ್ಲ, ಸ್ವಲ್ಪನೇ ಶಾಪಿಂಗ್ ಮಾಡಿದ್ದೀನಿ. ಸೊ ನಾನು ಏನೇನು ತೊಗೊಂಡೆ ಅಂತ ನಾನು ಈ ವಿಡಿಯೋದಲ್ಲೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಫಸ್ಟು ನಾನು ಇಲ್ಲೊಂದು ಸ್ಲಿಪ್ಪರ್ನ ತೊಗೊಂಡೆ. ನನಗೆ ಈ ಸ್ಲಿಪ್ಪರ್ ತುಂಬಾ ಇಷ್ಟ ಆಯಿತು. ಸೊ ನೋಡ್ಬೋದು ನಾನು ಯಾವ ಸ್ಲಿಪ್ಪರ್ನ ತೊಗೊಂಡಿದ್ದೀನಿ ಅಂತ. ಈ ಸ್ಲಿಪ್ಪರ್ ಡಿಸೈನ್ ನಂಗೆ ತುಂಬಾ ಇಷ್ಟ ಆಯಿತು. ಸೊ ಇನ್ನೂ ಬೇರೆ ಬೇರೆ ಸ್ಲಿಪ್ಪರ್ಗಳೆಲ್ಲ ಇತ್ತು, ಆದರೆ ನನಗೆ ಈ ಸ್ಲಿಪ್ಪರ್ ಇಷ್ಟ ಆಯಿತು ಅಂತ ತೊಗೊಂಡಿದ್ದೀನಿ. ನಿಮಗೆ ಅದು ಇಷ್ಟ ಆಗುತ್ತೋ ಆ ಸ್ಲಿಪ್ಪರ್ನ ನೀವು ತೊಗೋಬೋದು. ಕಡಲೆಕಾಯಿ ಪರಿಷೆಲಿ ನಿಮಗೆ ಪ್ರತಿಯೊಂದು ಸಿಗುತ್ತೆ. ಸೊ ಮನೆಗೆ ಬೇಕಾಗಿರೋ ಡೆಕೋರೇಷನ್ ಐಟಮ್ಸ್ ಆಗಿರ್ಬೋದು, ಕಿಚನ್ ಐಟಮ್ಸ್ ಆಗಿರ್ಬೋದು, ಸ್ಲಿಪ್ಪರು, ಇಯರಿಂಗ್ಸು ಪ್ರತಿಯೊಂದು ನಿಮಗೆ ಸಿಗುತ್ತೆ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ನೀವು ತೊಗೋಬೋದು. ಮಕ್ಕಳು ಆಟಾಡೋ ವಸ್ತು ಆಗಿರ್ಬೋದು, ಮೇಕಪ್ ಐಟಮ್ಸ್ ಆಗಿರ್ಬೋದು, ಮತ್ತು ನಿಮಗೆ ಶಾಪಿಂಗ್ ಮಾಡಿ ಸುಸ್ತಾಗಿದೆ ಅಂತ ಅಂದರೆ ನಿಮಗೆ ತಿನ್ನೋದಕ್ಕೂ ಬೇರೆ ಬೇರೆ ಶಾಪ್ಗಳಿದೆ. ಸೊ ನಿಮಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ತೊಗೊಂಡು ತಿನ್ಬೋದು. ನೀವು ನಿಮ್ಮ ಫ್ಯಾಮಿಲಿ ಜೊತೆಗೆ, ನಿಮ್ಮ ಕೊಲೀಗ್ಸ್ ಜೊತೆಗೆ, ಫ್ರೆಂಡ್ಸ್ ಜೊತೆಗೆ, ಯಾರ ಜೊತೆಗಾದರೂ ಹೋಗ್ಬೋದು. ತುಂಬಾ ಎಂಜಾಯ್ ಮಾಡ್ತೀರಾ. ನನಗಂತೂ ತುಂಬಾ ಇಷ್ಟ ಕಡಲೆಕಾಯಿ ಪರಿಷೆಗೆ ಹೋಗೋದಂದರೆ. ಸೊ ನೆಕ್ಸ್ಟ್ ಇಲ್ಲಿ ಕ್ರೌನ್ನ ಮಾರ್ತಾಯಿದ್ರು. ನನಗೆ ಈ ಕ್ರೌನ್ ತುಂಬಾ ಇಷ್ಟ ಆಯಿತು. ಇದು ಲೈಟ್ ಬರುತ್ತೆ, ನನಗಂತೂ ತುಂಬಾ ಇಷ್ಟ ಆಯಿತು, ಅದಕ್ಕೆ ಇದೊಂದು ತೊಗೊಂಡೆ. ಸೊ ನೆಕ್ಸ್ಟ್ ಇಲ್ಲಿ ಫೋಟೋ ಫ್ರೇಮ್ನ ಮಾರ್ತಾಯಿದ್ರು. ನಿಮ್ಗೆ ಯಾವ ಥರ ಡಿಸೈನ್ ಇಷ್ಟನೋ ಆ ಥರ ಫ್ರೇಮ್ನ ನೀವು ತೊಗೋಬೋದು. ಸಂಡೇ ಆಗಿರೋದ್ರಿಂದ ಜನ ತುಂಬ ಇದ್ದರು. ಸೊ ನನಗೆ ವಿಡಿಯೋ ಮಾಡೋದಕ್ಕೆ ತುಂಬಾ ಕಷ್ಟ ಆಗ್ತಾಯಿತ್ತು. ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ವಿಡಿಯೋ ಮಾಡಿದ್ದೀನಿ.
ಸೊ ಇಲ್ಲಿ ತುಂಬ ಗೇಮ್ಸ್ಗಳಿದೆ. ನಾನಂತೂ ಆಟ ಆಡಲಿಲ್ಲ. ನೀವು ಮಕ್ಳನ್ನ ಕರ್ಕೊಂಬಂದರೆ ನೀವು ಆಟ ಆಡಿಸ್ಬೋದು, ತುಂಬಾ ಎಂಜಾಯ್ ಮಾಡ್ತಾರೆ. ಸೊ ನೀವು ನೋಡ್ಬೋದು ಅಲ್ಲಿ ಏರ್ ಆಕ್ಸೆಸರೀಸ್ ಆಗಿರ್ಬೋದು, ಸರ, ಜುಮ್ಕಾ, ಕೀ ಚೈನ್ಸು, ಕ್ಲಿಪ್ಸು, ಇನ್ನೂ ಬೇರೆ ಬೇರೆ ಐಟಮ್ಸ್ ಎಲ್ಲ ಮಾರ್ತಾ ಇರ್ತಾರೆ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ನೀವು ಪರ್ಚೇಸ್ ಮಾಡ್ಬೋದು. ಸೊ ನಾನು ಕೂಡ ನೋಡ್ತಾ ಇದ್ದೆ ನನಗೆ ಯಾವ್ದು ಇಷ್ಟ ಆಗುತ್ತೆ ಅಂತ. ನೀವು ನೋಡ್ಬೋದು ಎಷ್ಟು ವೆರೈಟಿ ಕ್ಲಿಪ್ಸ್ಗಳಿದೆ ಅಂತ. ನನಗಂತೂ ಒಂದಕ್ಕಿಂತ ಒಂದು ನನಗೆ ಇಷ್ಟ ಆಗ್ತಾಯಿತ್ತು. ಯಾವ್ದು ತಗೊಳ್ಳೋದು ಅಂತ ನಾನು ಯೋಚನೆ ಮಾಡ್ತಾ ಇದ್ದೆ. ಸೊ ನನಗೆ ಇಲ್ಲಿ ಒಂದು ಇಯರಿಂಗ್ಸ್ ತುಂಬಾ ಇಷ್ಟ ಆಯಿತು. ಆದರೆ ನನಗೆ ಈ ಕಲರ್ ನನ್ನ ಹತ್ರ ಮುಂಚೆನೇ ಇತ್ತು, ಅದಕ್ಕೆ ನಾನು ಬೇರೆ ಕಲರ್ನ ಕೇಳ್ತಾ ಇದ್ದೆ. ಆದರೆ ನಾನು ಕೇಳಿದ ಕಲರ್ ಅವ್ರ ಹತ್ರ ಇರಲಿಲ್ಲ, ಅದಕ್ಕೆ ನಾನು ಇಯರಿಂಗ್ಸ್ನ ತೊಗೊಳ್ಲಿಲ್ಲ. ಸೊ ಮನೇಲಿ ಡೆಕೋರೇಷನ್ ಮಾಡೋಕ್ಕೆ ಆರ್ಟಿಫಿಷಿಯಲ್ ಫ್ಲವರ್ ಕೂಡ ಅಲ್ಲಿ ಮಾರ್ತಾ ಇದ್ರು. ನನಗಂತೂ ತುಂಬಾ ಇಷ್ಟ ಆಯಿತು. ನೀವು ನೋಡ್ಬೋದು ಎಷ್ಟು ಡಿಸೈನ್ಸ್ಗಳಿದೆ ಅಂತ. ಈ ರೆಡ್ ಕಲರ್ ಫ್ಲವರ್ ವಾಸ್ ಅಂತೂ ನನಗೆ ತುಂಬಾ ಇಷ್ಟ ಆಯಿತು. ಸೊ ನೆಕ್ಸ್ಟು ನಾನು ನೋಡ್ತಿದ್ದೆ ಯಾವ್ದಾರ ಏರ್ ಆಕ್ಸೆಸರೀಸ್ ತೊಗೊಳ್ಳೋಣ ಅಂತ. ಆದರೆ ನನಗೆ ಬೇಕಾಗಿರೋ ಥರ ಇಲ್ಲಿ ಇರಲಿಲ್ಲ, ಅದಕ್ಕೆ ನಾನು ತೊಗೊಳ್ಳಿಲ್ಲ. ಮಕ್ಕಳು ಆಟಾಡೋ ತುಂಬ ಟಾಯ್ಸ್ಗಳೆಲ್ಲ ಇತ್ತು. ಸೊ ನೋಡ್ಬೋದು ತುಂಬ ಗೇಮ್ಸ್ಗಳೆಲ್ಲ ಇತ್ತು. ಆದರೆ ನಾನು ಈ ಸಲ ಯಾವ ಗೇಮು ಆಡಲಿಲ್ಲ. ಸೊ ಮನೇಲಿ ಡೆಕೋರೇಷನ್ ಮಾಡೋದಕ್ಕೆ ಹ್ಯಾಂಗಿಂಗ್ಸ್ಗಳೆಲ್ಲ ಇತ್ತು. ಸೊ ಇಲ್ಲಿ ತುಂಬ ಏರ್ ಆಕ್ಸೆಸರೀಸ್ ಇತ್ತು. ನನಗೆ ಯಾವ ಥರ ಬೇಕಿತ್ತು ಆ ಥರ ಏರ್ ಆಕ್ಸೆಸರೀಸ್ ಸಿಕ್ತು. ನನಗಂತೂ ತುಂಬಾ ಇಷ್ಟ ಆಯಿತು. ಸೊ ನೀವು ನೋಡ್ಬೋದು ಯಾವ ಏರ್ ಆಕ್ಸೆಸರೀಸ್ ನಾನು ತೊಗೊಂಡಿದ್ದೀನಿ ಅಂತ. ಸೊ ನಾನು ಸೆಲೆಕ್ಟ್ ಮಾಡ್ತಿದ್ದೆ ಯಾವ ಕಲರ್ ತೊಗೊಳ್ಳೋಣ ಅಂತ. ಸೊ ನನಗೆ ಕನ್ಫ್ಯೂಷನ್ ಆಗ್ತಿತ್ತು, ರೆಡ್ ಕಲರ್ ತೊಗೊಳ್ಳೋದಾ ಇಲ್ಲ ಮೆರೂನ್ ಕಲರ್ ತೊಗೊಳ್ಳೋದಾ ಅಂತ. ಫೈನಲಿ ನಾನು ಮೆರೂನ್ ಕಲರ್ ತೊಗೊಂಡಿದ್ದೀನಿ. ಸೊ ನಾನು ಇವೆರಡು ಏರ್ ಆಕ್ಸೆಸರೀಸ್ನ ತೊಗೊಂಡಿದ್ದೀನಿ. ಸೊ ಚರಿತ್ ಇಲ್ಲಿ ಒಂದೇ ಒಂದು ಟಾಯ್ಸ್ನ ತೊಗೊಂಡ, ಈ ಸಲ ಅವ್ನು ಜಾಸ್ತಿ ಏನು ತೊಗೊಳ್ಳಿಲ್ಲ. ಸೊ ನೀವು ನೋಡ್ಬೋದು ಇಲ್ಲಿ ಹಂಡ್ರೆಡ್ ರುಪೀಸ್ಗೆ ತುಂಬ ಪರ್ಸು ಮತ್ತು ವ್ಯಾನಿಟಿ ಬ್ಯಾಗ್ ಎಲ್ಲ ಮಾರ್ತಾ ಇರ್ತಾರೆ. ಸೊ ಶಾಪಿಂಗ್ ಮಾಡಿದ್ದು ನಿಮಗೆ ತುಂಬಾ ಸುಸ್ತಾಗಿದ್ರೆ ಇಲ್ಲಿ ತುಂಬ ತಿಂಡಿಗಳೆಲ್ಲ ಮಾರ್ತಾ ಇರ್ತಾರೆ. ನಿಮ್ಗೆ ಏನು ಇಷ್ಟ ಆಗುತ್ತೋ ಅದನ್ನು ತೊಗೊಂಡು ತಿನ್ಬೋದು.
ಇಲ್ಲಿ ದಸರಾ ಗೊಂಬೆಗಳೆಲ್ಲ ಮಾರ್ತಾ ಇರ್ತಾರೆ. ನಿಮಗೆ ಯಾವ ಗೊಂಬೆ ಇಷ್ಟ ಆಗುತ್ತೋ ಅದನ್ನು ನೀವು ತಗೋಬೋದು. ಸೊ ಇಲ್ಲಿ ಡಿಸೈನ್ ಕಲರ್ ಲೈಟ್ ಕೂಡ ಮಾರ್ತಾ ಇರ್ತಾರೆ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ನೀವು ತಗೋಬೋದು. ಸೊ ನೀವು ನೋಡ್ಬೋದು ಎಷ್ಟು ಇಯರಿಂಗ್ಸು ಮತ್ತು ಜ್ಯುವೆಲ್ರೀಸ್ಗಳೆಲ್ಲ ಮಾರ್ತಾ ಇರ್ತಾರೆ ಅಂತ. ಸೊ ಇಲ್ಲಿ ಪೊಟ್ಯಾಟೊ ಟ್ವಿಸ್ಟರು ಮತ್ತು ಪಾಪಡ್ನ ಮಾರ್ತಾ ಇದ್ರು. ನನಗೆ ಪೊಟ್ಯಾಟೊ ಟ್ವಿಸ್ಟರ್ ಅಂದರೆ ತುಂಬಾ ಇಷ್ಟ, ಅದಕ್ಕೆ ಅದನ್ನು ತಗೊಂಡೆ. ಸೊ ಟೇಸ್ಟ್ ಅಂತೂ ತುಂಬಾ ಇಷ್ಟ ಆಯಿತು ನನಗೆ, ಚರಿತ್ಗೆ, ನಮ್ಮ ಅಕ್ಕಂಗಂತೂ ತುಂಬಾ ಇಷ್ಟ ಆಯಿತು. ಸೊ ಈ ವಿಡಿಯೋ ಎಡಿಟಿಂಗ್ ಮಾಡಬೇಕಾದ್ರೆ ನನಗೆ ಮತ್ತೆ ತಿನ್ನಬೇಕು ಅನಿಸ್ತಾ ಇತ್ತು. ಸೊ ಫ್ರೆಂಚ್ ಫ್ರೈಸು, ಸಮೋಸ ಎಲ್ಲ ಮಾರ್ತಾ ಇರ್ತಾರೆ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ನೀವು ತಿನ್ಬೋದು. ಸೊ ನೀವು ನೋಡ್ಬೋದು ಇಲ್ಲಿ ಫೈರ್ ಪಾನ್ ಕೂಡ ಮಾರ್ತಾ ಇದ್ರು. ನಾನೇನು ಟೇಸ್ಟ್ ಮಾಡಿಲ್ಲ, ಬರೀ ವಿಡಿಯೋ ಮಾಡ್ಕೊಂಡಿದ್ದೀನಿ. ಸೊ ಇಲ್ಲಿ ವೆರೈಟಿ ಆಫ್ ಬ್ಯಾಂಗಲ್ಸ್ ಎಲ್ಲ ಮಾರ್ತಾ ಇರ್ತಾರೆ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ನೀವು ಪರ್ಚೇಸ್ ಮಾಡ್ಬೋದು. ಸೊ ತುಂಬ ಆರ್ಟಿಫಿಷಿಯಲ್ ಜ್ಯುವೆಲ್ರೀಸು, ಗೊಂಬೆಗಳೆಲ್ಲ ಮಾರ್ತಾ ಇರ್ತಾರೆ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ನೀವು ತೊಗೋಬೋದು. ಸೊ ಕಡಲೆಕಾಯಿ ಪರಿಷೆ ಅಂತ ಅಂದಮೇಲೆ ಕಡಲೆಕಾಯಿ ಇಲ್ಲ ಅಂದರೆ ಏನು ಚೆನ್ನಾಗಿರುತ್ತಲ್ವಾ. ಸೊ ಇಲ್ಲಿ ಕಡಲೆಕಾಯಿ ಮಿಕ್ಸ್ಚರ್ಸು ಮತ್ತು ಕಡಲೆಪುರಿ ಎಲ್ಲ ಮಾರ್ತಾಯಿದ್ರು. ಸೊ ನಾನು ಆಗಲೇ ಹೇಳ್ದಂಗೆ ಡಿಫ್ರೆಂಟ್ ಡಿಫ್ರೆಂಟ್ ಫ್ಲವರ್ ವಾಸ್ಗಳೆಲ್ಲ ಮಾರ್ತಾ ಇರ್ತಾರೆ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ನೀವು ಪರ್ಚೇಸ್ ಮಾಡ್ಬೋದು. ಸೊ ನೀವು ನೋಡ್ಬೋದು ಎಷ್ಟು ವೆರೈಟಿ ರಿಂಗ್ಸ್ಗಳಿದೆ ಅಂತ. ಸೊ ಇಲ್ಲಿ ಕಾಟನ್ ಕ್ಯಾಂಡಿ ಕೂಡ ಮಾರ್ತಾಯಿದ್ರು. ಸೊ ನಾನು ಇಲ್ಲೊಂದು ಟಾಪ್ನ ತೊಗೊಂಡಿದ್ದೀನಿ. ಇದೇ ಅದು ಬ್ಲ್ಯಾಕ್ ಕಲರ್ ಟಾಪ್ನ ನಾನು ತೊಗೊಂಡಿರೋದು. ನಾನು ಬೇರೆ ಬೇರೆ ಡಿಸೈನ್ಸ್ಗಳು ನೋಡ್ತಿದ್ದೆ. ವೈಟ್ ಕಲರ್ ಇಷ್ಟ ಆಯಿತು, ಆದರೆ ನಾನು ತೊಗೊಳ್ಳಿಲ್ಲ. ಈ ಬ್ಲ್ಯಾಕ್ ಕಲರ್ ಟಾಪು ನನಗೆ, ನಮ್ಮ ಅಮ್ಮನಿಗೆ, ನಮ್ಮ ಅಕ್ಕಂಗೆ ತುಂಬಾ ಇಷ್ಟ ಆಯಿತು. ಸೊ ಇಲ್ಲಿ ಪಾನಿಪುರಿ ಕೂಡ ಮಾರ್ತಾಯಿದ್ರು. ನನಗೆ ಪಾನಿಪುರಿ ಅಂದರೆ ತುಂಬಾ ಇಷ್ಟ, ಆದರೆ ತುಂಬಾ ಕ್ರೌಡ್ ಇರೋದ್ರಿಂದ ನಾನು ಪಾನಿಪುರಿ ತಿನ್ನಲಿಲ್ಲ. ಸೊ ಎಷ್ಟೊಂದು ಪ್ಲಾಸ್ಟಿಕ್ ಐಟಮ್ಸ್ಗಳೆಲ್ಲ ಮಾರ್ತಾಯಿದ್ರು.
ಸೊ ಇಲ್ಲಿ ಕೀ ಚೈನ್ ಎಲ್ಲ ಮಾರ್ತಾ ಇದ್ರು. ನಿಮಗೆ ಏನಾರ ಹೆಸರು ಬರಿಬೇಕಂದ್ರೆ ಹೆಸರೆಲ್ಲ ಬರ್ದು ಕೊಡ್ತಾರೆ. ಸೊ ಕಡಲೆಕಾಯಿ ಪರಿಷೆಲಿ ಈವ್ನಿಂಗ್ ಹೊತ್ತು ಲೈಟ್ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಸೊ ನೀವೇ ನೋಡ್ಬೋದು ಎಷ್ಟು ಕ್ರೌಡ್ ಇದೆ ಅಂತ. ವಿಡಿಯೋ ಮಾಡೋಕ್ಕಂತೂ ತುಂಬಾ ಕಷ್ಟ ಆಗ್ತಾ ಇತ್ತು. ಸೊ ಐಸ್ ಕ್ರೀಮ್ ಕೂಡ ಮಾರ್ತಾ ಇದ್ರು. ನಿಮ್ಗೇನಾದರೂ ಐಸ್ ಕ್ರೀಮ್ ತಿನ್ನಬೇಕು ಅಂತ ಅನ್ಸಿದ್ರೆ ನೀವು ತಿನ್ಬೋದು. ಗೋಬಿ ಜೋಳ ಎಲ್ಲ ಮಾರ್ತಾ ಇದ್ರು. ಸೊ ಈವ್ನಿಂಗ್ ಹೊತ್ತು ಗೋಬಿ ಮತ್ತು ಜೋಳ ತಿನ್ನೋದಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ನೋಡ್ಬೋದು ಲೈಟಿಂಗ್ಸ್ ಅಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ನಾನು ಹೇಳೋದು ಮರ್ತೋದೆ, ಒಂದು ಹೀಲ್ಸ್ ಕೂಡ ನಾನು ತಗೊಂಡೆ. ಸೊ ಶಾಪಿಂಗ್ ಎಲ್ಲ ಆಗಿ ಮನೆಗೆ ಹೋಗ್ಬೇಕಾದ್ರೆ ನಾನು ಲಕ್ಷಣ ಸೀರಿಯಲ್ ಸುಕೃತ ಅವ್ರನ್ನ ನೋಡಿದೆ. ಸೊ ಅವ್ರ ಜೊತೆಗೂ ಒಂದು ಫೋಟೋನ ತಗೊಂಡೆ. ಕಡಲೆಕಾಯಿ ಪರಿಷೆಲ್ ನಾನು ಏನೇನು ತೊಗೊಂಡಿದ್ದೀನಿ ಅದನ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಸೊ ಇಷ್ಟೇ ಫ್ರೆಂಡ್ಸ್ ಕಡಲೆಕಾಯಿ ಪರಿಷೆ ವ್ಲಾಗು ಇಷ್ಟ ಆಗಿದೆ ಅಂದ್ಕೊಳ್ತೀನಿ.
ಹೇಗಿತ್ತು ಇವತ್ತಿನ ವ್ಲಾಗ್? ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ ಮರೀದೆ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.